Hi guys, welcome back to my channel LifewithKavana. ಇದು ನಿನ್ನೆ ವ್ಲಾಗಿಂದೇ ಕಂಟಿನ್ಯೂಯೇಷನ್ ವಿಡಿಯೋ ಅಂತಲೇ ಅನ್ಕೊಬೋದು. ಇದು ನಿನ್ನೆ ವ್ಲಾಗಿನ ಕಂಟಿನ್ಯೂಯೇಷನ್ ಆಗ್ತಾ ಇದೆ. ಈಗ ಸಾಂಬಾರು ಸೊಪ್ಪನ್ನ ಸೋಸ್ಕೊಂಡಿದ್ದೀವಿ, ಬೆಳ್ಳುಳ್ಳಿ ಸುಲ್ಕೋತಾ ಇದ್ದೀವಿ. ಏನಕ್ಕೆ ಅಂತ ಹೇಳಿದ್ರೆ, ಏನು ಚಿಕನ್ ಸಾಂಬಾರನ್ನ ನಾನೇ ನನ್ನ ಕೈಯಾರೆ ಮಾಡಿ ಮಜ್ಜಿಗೆ ಮತ್ತು ನಮ್ಮ ಅತ್ತೆಗೆ ತಿನ್ಸೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಮತ್ತು ಇಲ್ಲೇ ಮನೆ ಹತ್ರ ಸೈಡಲ್ಲಿ ಪುದೀನಾನ ಹಾಕ್ಕೊಂಡಿದ್ದಾರೆ. ಅಲ್ಲಿಂದ ಇಷ್ಟುದ್ದಕ್ಕೂ ಪುದೀನ ಬೆಳ್ಕೊಂಡಿದೆ. ಅಂದರೆ ಅವರೇ ತಂದು ನೆಟ್ಟಿ ನೆಟ್ಟಿ ಬೆಳೆಸಿದ್ದಾರೆ. ಸೊ ಇವಾಗ ಚಿಕನ್ ಸಾಂಬಾರಿಗೆ ಮನೆಗೆ ಎಷ್ಟು ಬೇಕೋ ಅಷ್ಟನ್ನು ಇಲ್ಲೇ ಕಿತ್ಕೋಬೋದು ಆರಾಮಾಗಿ. ಸೊ ಚಿಕನ್ ಸಾಂಬಾರಿಗೆ ಕಿತ್ಕೊಳ್ಳೋಣ ಅಂತ ಬಂದಿದ್ದೀನಿ. ಇನ್ನೊಂದು ನನಗೇನು ಇಷ್ಟ ಅಂತ ಹೇಳಿದರೆ, ನಮಗೆ ಎಷ್ಟು ಬೇಕು, ನಮ್ಮ ಮನೆಗಳಿಗೆ ಎಷ್ಟು ಬೇಕು ಅಷ್ಟು ಪುದೀನ, ಸಾಂಬಾರು ಸೊಪ್ಪನ್ನ ಎಲ್ಲ ಈ ಥರ ಜಾಗ ಇದ್ದರೆ ನಾವೇ ಬೆಳ್ಕೊಂಡ್ರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ? ಲೈಕ್ ನಮಗೆ ಎಷ್ಟು ಬೇಕು, ನಮ್ಮ ಮನೆಗೆ ಎಷ್ಟು ಬೇಕೋ ಅಷ್ಟು ಪುದೀನ, ಸಾಂಬಾರು ಸೊಪ್ಪನ್ನ ಎಲ್ಲ ನಾವೇ ಬೆಳೆಸಿರೋದನ್ನ ಕಿತ್ತಿ ನಾವು ಮಾಡೋ ಅಡುಗೆಗೆ ಹಾಕೋದಕ್ಕೆ ಎಷ್ಟು ಚೆನ್ನಾಗಿರುತ್ತೆ ಅಲ್ಲ, ಖುಷಿ ಆಗುತ್ತೆ ಅಲ್ವಾ? ಮತ್ತು ಇನ್ನೊಂದು, ನಾವು ಅಂಗಡಿಲೆಲ್ಲ ತೊಗೊಂಡು ಬರ್ತೀವಲ್ಲ ಪುದೀನ ಸೊಪ್ಪು, ಸಾಂಬಾರು ಸೊಪ್ಪು ಎಲ್ಲ, ಅದಿಷ್ಟು ಸ್ಮೆಲ್ ಬರೋಲ್ಲ. ಇಲ್ಲಿನ ಪುದೀನ ಸೊಪ್ಪನ್ನ ನಾನು ಇವಾಗ ಸ್ಮೆಲ್ ಮಾಡಿ ನೋಡಿದೆ ಆಯಿತಾ, ಎಷ್ಟು ಸ್ಟ್ರಾಂಗ್ ಸ್ಮೆಲ್ ಇದೆ ಅಂತ ಹೇಳಿದ್ರೆ, ಅಂದರೆ ಈಗ ಕಿತ್ತು ಈಗ ಯೂಸ್ ಮಾಡೋದಲ್ಲ, ಫ್ರೆಶ್ಶಾಗೂ ಇರುತ್ತೆ ನಾವು ಯೂಸ್ ಮಾಡೋ ಫುಡ್ಗೆ. ಅಂಗಡಿದಾದರೆ ಸ್ವಲ್ಪ ಸ್ಮೆಲ್ ಹೋಗ್ಬಿಟ್ಟಿರುತ್ತೆ, ಯಾಕಂದರೆ ಅವ್ರು ತಂದು ಅವ್ರು ನಮಗೆ ಸೇಲ್ ಮಾಡಿ ನಾವು ಅದನ್ನು ತಂದು ಫ್ರಿಜ್ಜಲ್ಲಿಟ್ಟು ಅದನ್ನು ಎಷ್ಟು ದಿನ ಆದಮೇಲೆ ಯಾವಾಗ ಬೇಕು ಅವಾಗ ಯೂಸ್ ಮಾಡ್ಕೊಳ್ಳೋ ಬದಲು ಯಾವಾಗ ಬೇಕು ಅವಾಗ ಹಿಂಗೆ ಕಿತ್ಕೊಳ್ಳೋದು, ಫ್ರೆಶ್ಶಾಗಿ ಸಾಂಬಾರ್ಗೆ ಹಾಕೋದು, ಎಷ್ಟು ಚೆನ್ನಾಗಿರುತ್ತೆ ಅಲ್ಲ. ನಂಗೆ ಈ ಥರ ಎಲ್ಲ ತುಂಬ ಇಷ್ಟ. ಈ ಥರ ನಾವೇ ಬೆಳೆದಿರೋ ಅಂಥದ್ದನ್ನ ತೊಗೊಂಡು ಅಡುಗೆ ಮಾಡಿ ತಿನ್ನೋಕ್ಕೆ ತುಂಬ ಖುಷಿಯಾಗುತ್ತೆ. ಯಾಕಂದರೆ ನಾನು ನಾರ್ಮಲಿ ಜಾಸ್ತಿ ಎಲ್ಲ ತರಕಾರಿ ಅಷ್ಟು ತಿನ್ನೋಕೆ ಹೋಗಲ್ಲ, ಬಟ್ ಈ ಥರ ನಾವೇ ಬೆಳೆದಿದ್ದನ್ನ ತಂದು ನಾವು ಅಡುಗೆ ಮಾಡ್ಕೊಂಡು ತಿಂತೀವಿ ಅಂತ ಹೇಳಿದಾಗ ಖುಷಿಯಾಗಿ ಸ್ವಲ್ಪ ತಿಂದೇ ಇರೋದನ್ನು ತಿಂದುಬಿಡ್ತೀನಿ. ಈ ಥರ ನನಗೆ ನ್ಯಾಚುರಲಾಗಿ ಬೆಳೆಸೋದು ಅದೆಲ್ಲ ಇಷ್ಟ. ಬಟ್ ಅಲ್ಲಿ ಇದಕ್ಕೆಲ್ಲ ಅವಕಾಶಗಳು ಸಿಗಲ್ಲ ಸಿಟೀಲಿ ಅಂತ ಏನೂ ಮಾಡೋಕ್ಕಾಗಲ್ಲ ಅಂತ ಸುಮ್ಮನಾಗ್ತೀನಿ. ಈರುಳ್ಳಿನ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಫ್ರೈ ಆಗಿದೆ. ಚಿಕನ್ನ ಉರಿ ಕಮ್ಮಿ ಮಾಡಿಕೊಂಡು ಸ್ವಲ್ಪ ಸ್ವಲ್ಪ ಹಾಕಿ. ಫುಲ್ ಆಸ್ಥೆಟಿಕ್ ಆಗೆಲ್ಲ ಬರೋಕ್ಕೆ ಸಾಧ್ಯ ಇಲ್ಲ, ಯಾಕಂದರೆ ಇದು ನಾನು ಹಳ್ಳಿಲಿರೋದು, ಯಾವುದೇ ಒಂದು ಏನದು ಸಿಟಿಲಿಲ್ಲ ಆಸ್ಥೆಟಿಕ್ ಆಗೆಲ್ಲ ಶೂಟ್ ಮಾಡೋಕ್ಕೆ. ನಾನು ಎಷ್ಟು ರಿಯಲಿಸ್ಟಿಕ್ ಆಗಿ ಆಗುತ್ತೆ ಅಷ್ಟು ರಿಯಲಿಸ್ಟಿಕ್ ಆಗೇನೆ ಶೂಟ್ ಮಾಡ್ತಾ ಇರೋದು, ಏನು ಎಕ್ಸ್ಟ್ರಾ ಆಡಂಬರಗಳನ್ನೆಲ್ಲ ಹಾಕಿ ಶೂಟ್ ಮಾಡ್ತಾ ಇಲ್ಲ. ಸೊ ಇವಾಗ ಚಿಕನ್ ಹಾಕೊಂಡ್ಮೇಲೆ ಸ್ವಲ್ಪ ಉಪ್ಪು ಹಾಕೊಳ್ಳಿ. ಈಗ ಚಿಕನ್ನ ಒಗ್ಗರಣೆಯಲ್ಲಿ ಬೇಯಿಸ್ಕೊಳ್ಳೋಕ್ಕೆ ಸ್ವಲ್ಪ ಉಪ್ಪು, ಇವಾಗ ಎಷ್ಟು ಹಾಕ್ತೀರಾ ಅಷ್ಟೇ ಉಪ್ಪು, ಮತ್ತೆ ಹಾಕೋಕೆ ಹೋಗಬೇಡಿ. ಉಪ್ಪು ಹಾಕ್ಕೊಂಡು ಸ್ವಲ್ಪ ಹೊತ್ತು ಒಗ್ಗರಣೆಯಲ್ಲಿ ಬೇಯಿಸ್ಕೊಳ್ಳೋಣ. ಈಗ ಉಪ್ಪು ಹಾಕ್ಕೊಂಡಾದ್ಮೇಲೆ ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ಏನು ನಿಮಗೆ ಎಷ್ಟು ಬೇಕಷ್ಟು ಹಾಕ್ಕೊಳ್ಳಿ. ಈಗ ಇದನ್ನು ಫುಲ್ ನೀಟಾಗಿ ಬಾಡಿಸ್ಕೊಂಡಿದ್ದೀನಿ ಏನು ಒಗ್ಗರಣೆಯಲ್ಲಿ. ಇವಾಗ ಈರುಳ್ಳಿ ಖಾರ ಅಂತ ಏನು ರೆಡಿ ಮಾಡಿ ಇಟ್ಕೊಂಡಿದ್ದೆ ಅಲ್ವಾ, ಅದನ್ನು ಹಾಕ್ಕೋಬೇಕು.
ಹಾಕ್ಕೊಂಡು ನೀಟಾಗಿ ಒಂದು ಸ್ಟರ್ ಕೊಡಬೇಕು. ಇವಾಗ ಏನಿಲ್ಲ ಅಂದ್ರೂ ಈ ಈರುಳ್ಳಿ ಖಾರದಲ್ಲಿ ಒಂದು 10-15 ನಿಮಿಷನಾದರೂ, ಅಟ್ಲೀಸ್ಟ್ 10 ನಿಮಿಷನಾದರೂ ಬೇಯಿಸ್ಕೋಬೇಕು. ಸೊ ಈರುಳ್ಳಿ ಖಾರಕ್ಕೆ ಏನೇನು ಹಾಕ್ಕೊಂಡಿದ್ದೆ ರುಬ್ಬಕ್ಕೆ ಅಂತ ಎಲ್ಲ ಹೇಳಿ ನಾನು ಈ ವಿಡಿಯೋದಲ್ಲಿ ಹೇಳಲ್ಲ, ಯಾಕಂದರೆ ಈ ವಿಡಿಯೋದಲ್ಲೇ ನಾನು ಎಲ್ಲ ಹೇಳಿಬಿಟ್ರೆ ಈ ಸಾಂಬಾರ್ದು, ಫಾರಂ ಕೋಳಿ ಸಾಂಬಾರ್ದು ರೆಸಿಪಿ ವಿಡಿಯೋದಲ್ಲಿ ಏನು ನೋಡ್ತೀರಾ ಆಮೇಲೆ ಎಲ್ಲ ಇಲ್ಲೇ ಹೇಳ್ಬಿಟ್ರೆ. ಹಾಗಾಗಿ ಈ ವಿಡಿಯೋದಲ್ಲಿ ಇಷ್ಟೇ ನಾನು ತೋರಿಸೋದು. ಸೊ ಫಾರಂ ಕೋಳಿ ಸಾಂಬಾರ್ದು ರೆಸಿಪಿ ವ್ಲಾಗ್ ಅಂತ ಹೇಳಿ ಒಂದು ವ್ಲಾಗ್ ಮಾಡಿ ಹಾಕ್ತೀನಿ, ಅದರಲ್ಲಿ ನಿಮಗೆ ಫುಲ್ ಡೀಟೇಲ್ ಆಗಿ ಹೇಳ್ತೀನಿ. ನೋಡ್ಬೋದು ಎಷ್ಟು ಕತ್ತಲೆ ಆಗಿದೆ ಅಂತ ಹೇಳಿ. ಟೈಮ್ ಬಂದು 9:30 ಇವಾಗ. ನಾನು ನಮ್ಮ ಅತ್ತೆ ಅಲ್ಲಿ ಬಿಡಿಸಿರೋ ರಂಗೋಲಿ ಇಲ್ಲಿ ಟ್ರೈ ಮಾಡಿದೆ ಫಸ್ಟ್ ಟೈಮ್. ಅಂದರೆ ರಂಗೋಲಿ ಬಿಡ್ಸೋಕ್ಕೆ ಬರೋಲ್ಲ ಅಂತ ಅಲ್ಲ, ಬಿಡಿಸ್ತೀನಿ, ಬಟ್ ಈ ರಂಗೋಲಿ ಬರಲಿಲ್ಲ, ಅದು ಕತ್ಲೆಯಲ್ಲಿ ಬೇರೆ ಬಿಡಿಸಿದ್ದಲ್ವ. ಸೊ ಈ ರಂಗೋಲಿನ ಕಲ್ತ್ಕೊಂಡೆ ಕಲ್ತ್ಕೊತೀನಿ. ನಾನಿಲ್ಲಿ ರಂಗೋಲಿ ಬಿಡೋದು ಕಲಿತಾ ಇದ್ರೆ ನನ್ನ ತಮ್ಮ ಸೈಡ್ ಗ್ಯಾಪಲ್ಲಿ ಏನದು ಮಾಟ ಮಂತ್ರ ಮಾಡ್ತಾಯಿದ್ದಾರೆ. ಓ, ಇವಾಗ ಕುಂಕುಮ ಎಲ್ಲ ಜೋರಾಗೆ ಮಾಟ ಮಂತ್ರ ನಡೆಸ್ತಿದೆ. ನೀನು ಎಲ್ಲರೂ ಕಲೀಲಿಕ್ಕೆ ಏನಾರು ಹೋಗಿದ್ದ ಅಂತ ಮಾಟ ಮಂತ್ರ?
ಹ್ಞೂ.
ಒಯ್ದೇನಾ?
ಹ್ಞೂ.
ಎಲ್ಲಿಗೆ?
ಕೊಳ್ಳೆಗಾಲ.
ಕೊಳ್ಳೇಗಾಲ.
ನಿಮಗೆ ಯಾವುದೇ ರೀತಿಯಾದಂತಹ ಸಮಸ್ಯೆಗಳನ್ನ ಬಗೆಹರಿಸ್ಕೋಬೇಕು ಅಂತ ಹೇಳಿದ್ರೆ
ನಮ್ಮಕ್ಕಿಂತ ಮುಂಚೆ ಯಾರಾದ್ರು ಪರಿಹಾರ ಕೊಟ್ಟಲ್ಲಿ ಉಚಿತ ಬಹುಮಾನ ನೀಡಲಾಗುತ್ತದೆ.
ಹಾಂ. ಹಾಂ. ಅಲ್ಲಿ ಅಲ್ಲಿ.